ನಮಸ್ಕಾರ. ಗುರು ಗ್ರಹದ ಬೃಹಸ್ಪತಿ ಅರಿಶಿಣದ ಪುಡಿಯಾಗಿರುತ್ತೆ, ಅರಿಶಿಣದ ಗೋಟಾಗಿರುತ್ತೆ. ಈ ಗುರುಗ್ರಹದ ಏನು ಬೃಹಸ್ಪತಿಯಾಗಿರುವ ಅರಿಶಿಣ ಎಲ್ಲ ಶುಭ ಸಮಾರಂಭಗಳಿಗೂ ಕೂಡ ನಾವು ಬಳಸ್ತಾ ಹೋಗ್ತೀವಿ. ಇದರಿಂದ ಯಾವ ರೀತಿ ಅನುಕೂಲ ಇದೆ, ಇದರಿಂದ ಯಾವ ರೀತಿ ಅನಾನುಕೂಲ ಇದೆ ನಾನು ಹೇಳ್ತಾ ಬರ್ತೀನಿ. ಈ ಒಂದು ಅರಿಶಿಣ ಪುಡಿ ಮನೆಯಲ್ಲಿ ಶುಭಕರವನ್ನು ತರುತ್ತದೆ, ಮನೆಯಲ್ಲಿ ನರಾತ್ಮಕ ಶಕ್ತಿಯನ್ನು ಹೊರಗೆ ಹಾಕುತ್ತದೆ. ನೆಕ್ಸ್ಟು ಆರೋಗ್ಯ ದೃಷ್ಟಿಯಲ್ಲಿ ಬಂದರೆ ಇದರಿಂದ ಕೆಮ್ಮು, ಕಫ, ಅಜೀರ್ಣ ಸಮಸ್ಯೆ ಕಡಿಮೆ ಆಗುತ್ತದೆ, ಎನರ್ಜಿ ಬೂಸ್ಟ್ ಆಗುತ್ತೆ, ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತದೆ. ಈ ಒಂದು ಅರಿಶಿನ ಪುಡಿಯನ್ನು ಮನೆಯಲ್ಲಿ ಇಡುವುದರಿಂದ ಸಕಲ ಐಶ್ವರ್ಯ ಪ್ರಾಪ್ತಿಯಾಗುತ್ತೆ. ಯಾಕೆಂದರೆ ಗುರುಗ್ರಹದ ಬೃಹಸ್ಪತಿಯಾಗಿರುವ ಈ ಅರಿಶಿನ ಮನೆಯಲ್ಲಿ ಶುಭಕರವಾದ ಒಂದು ಇದನ್ನು ತಗೊಂಬರುತ್ತೆ. ಹಾಗಾಗಿ ಈ ಒಂದು ಅರಿಶಿನ ಪುಡಿಯನ್ನು ಯಾವುದೇ ಮದುವೆ ಸಮಾರಂಭಗಳಲ್ಲಿ ಮೊದಲು ನಮ್ಮ ಮನೆ ಈಗ ಮದುವೆ ಸೆಟ್ಟಾಗಿದೆ, ಮನೆಗೆ ಫಸ್ಟು ಏನು ತಗೊಂಬರ್ಬೇಕು ಅಂತ ಅಂದರೆ ಅರಿಶಿಣದ ಪುಡಿಯನ್ನು ಮೊದಲು ಥರ ಅಂಥದ್ದು ಮಾಡಬೇಕಾಗುತ್ತೆ. ಈಗ ಮನೆಯಲ್ಲಿ ಒಂದು ಯಾವುದಾದ್ರೂ ಶುಭ ಸಮಾರಂಭ ಸ್ಟಾರ್ಟ್ ಆಗುತ್ತೆ, ಮನೆಯಲ್ಲಿ ಫಸ್ಟ್ ಶುಭ ಸಮಾರಂಭಕ್ಕೆ ನಾವೇನು ತರ್ತೀವಿ ಅಂತ ಅಂದರೆ ಅರಿಶಿಣದ ಕೋಟು, ಅರಿಶಿಣದ ಪುಡಿಯನ್ನು ನಾವು ಮನೆಗೆ ತರ್ತೀವಿ. ನೆಕ್ಸ್ಟು ನಮ್ಮನೇಲಿ ಯಾರ್ದೋ ಒಬ್ರಿಗೆ ಮದುವೆ ವಿಳಂಬ ಆಗ್ತಾ ಇದೆ ಅಂತ ಹೇಳೋದಾದರೆ ಆ ಒಂದು ಹೆಣ್ಣು ಮಕ್ಕಳಾಗಿರ್ಬೋದು, ಗಂಡು ಮಕ್ಕಳಾಗಿರ್ಬೋದು, ಬಲಗೈಗೆ ಅರಿಶಿಣದ ದಾರ ಕಟ್ಕೊಳ್ಳೋದ್ರಿಂದ ಅವ್ರಿಗೆ ಬೇಗ ಕಂಕಣ ಬಲ ಕೂಡಿ ಬರುತ್ತದೆ. ನಂತರದಲ್ಲಿ ಅವರು ಒಂದು ಕರ್ಚೀಫನ್ನು ಕೂಡ ಅವರು ಮ ಅವ್ರ ಹತ್ರ ಇಟ್ಕೊಳ್ಳೋ ಅಂಥದ್ದಾಗಿರಬೇಕು. Yellow colour kerchief, yellow colour ಡ್ರೆಸ್ನ ಧರಿಸೋ ಅಂಥದ್ದಾಗಿರಬೇಕು. ಆ ಅದೇ ರೀತಿಯಲ್ಲಿ ಮಾಡ್ತಾ ಬಂದಾಗ ಅವರಲ್ಲೂ ಕೂಡ ಒಂದು ಮದುವೆ ಯೋಗ ಕೂಡಿ ಬರುತ್ತದೆ. ನಂತರದಲ್ಲಿ ಹಣ ಸಮಸ್ಯೆ ಆಗ್ತಾ ಇದೆ ನಮಗೆ ಅಂತ ಹೇಳಿದ್ರು ಕೂಡ ಈ ಒಂದು ಅರ್ಶಿಣದ ಅರಿಶಿಣದ ಬಟ್ಟೆ ಹಾಕೊಬೋದು, ಅರಿಶಿಣದ ಕರ್ಚೀಫ್ ಇಟ್ಕೊಳ್ಳಿ. ನಂತರದಲ್ಲಿ ಅರಿಶಿಣದ ತಿಲಕವನ್ನು ಈ ಒಂದು ಜಾಗದಲ್ಲಿ ಇಡುವುದರಿಂದ ಹಣದ ಪ್ರಾಪ್ತಿಯಾಗುತ್ತೆ. ಹೆಣ್ಮಕ್ಳು ಅರ್ಶಿನ ಹಚ್ಚೋದ್ರಿಂದ ಅವ್ರಿಗೆ ಗುರು ಬೃಹಸ್ಪತಿ ಆಗಿರೋದ್ರಿಂದ ಅವ್ರಿಗೆ ಹಣದ ಮೂಲ ಬರುತ್ತೆ. ಗಂಡ್ಮಕ್ಳಾಗಿದ್ದರೆ ಈ ಅರಿಶಿಣದ ತಿಲಕವನ್ನು ಈ ಒಂದು ಜಾಗದಲ್ಲಿ ಪ್ರತಿದಿನ ಇಡ್ತಾ ಬನ್ನಿರಿ. ನೋಡಿ, ಪ್ರತಿದಿನ ಇಟ್ಟು ನೋಡಿದಾಗ ನಿಮಗೆ ಒಂದು ರಿಸಲ್ಟು ಸಿಗ್ತಾ ಬರುತ್ತೆ.
ನಂತರದಲ್ಲಿ ಯಾವ ರೀತಿ ಅನಾನುಕೂಲ ಇದೆ ಅಂತ ಹೇಳೋದಾದರೆ, ನಾವು ಇವಾಗ ಒಂದು ಹೇಳ್ತೀವಿ, ಮದುವೆ ಆಗಿರೋರು ಅರ್ಶಿನದ ಬೈ ಹೊರ್ಗಡೆ ಹೋಗಬೇಡ ಅಂತ ಹೇಳ್ತೀವಿ. ಈಗ ಯಾವುದಾದ್ರೂ ಒಂದು ಮೆಚೂರ್ಡ್ ಆಗಿರೋ ಹುಡುಗಿನ ಹೊರ್ಗಡೆ ಹೋಗಬೇಡ ಅರ್ಶಿನದ ಮೈ ಅಂತ ಹೇಳ್ತೀವಿ. ಏನಕ್ಕೆ ಅಂತ ಹೇಳೋದಾದರೆ, ಇವಾಗ ಎಷ್ಟೋ ಜನ ಮುಖಕ್ಕೆಲ್ಲ ಅರ್ಶಿನ ತಿಕ್ಕೊಂಡು, ಕಾಲು ಕೈಗೆಲ್ಲ ಅರ್ಶಿನ ತಿಕ್ಕೊಂಡು ಹೊರಗಡೆ ಹೋಗೋದ್ರಿಂದ ನೆಗೆಟಿವ್ ಅವರಲ್ಲಿ ಸೇರೋ ಅಂಥದ್ದು ಜಾಸ್ತಿ ಇರುತ್ತೆ. ಈ ಅರ್ಶಿನ ಹಚ್ಕೊಂಡು ಹೊರಗಡೆ ಓಡಾಡೋದ್ರಿಂದ ನೆಗೆಟಿವ್ ಅವ್ರಿಗೆ ಸೇರೇ ಸೇರುತ್ತೆ. ಹಾಗಾಗಿ ಮನೆಯಿಂದ ಹೊರಗಡೆ ಹೋಗ್ಬೇಕಾದ್ರೆ ನಾವೆಷ್ಟು ಬೇಕೋ ಅಷ್ಟು ಅರ್ಶಿನ, ಅರ್ಶಿನದ ತಿಲಕ, ಹೆಣ್ಮಕ್ಳಾದರೆ ಅರ್ಶಿನ ಇಟ್ಕೊಳ್ಳೋದು ಅಷ್ಟೇ ಆಗಿರಬೇಕು. ಅದರಿಂದ ತುಂಬ ಒಳ್ಳೇದಾಗುತ್ತೆ, ಅನಾನುಕೂಲನೂ ಆಗುತ್ತೆ. ಎಷ್ಟೋ ಜನ ಮುಖಕ್ಕೆಲ್ಲ ಅರ್ಶಿನ ತಿಕ್ಕೊಂಡು, ಕೈ ಕಾಲ್ಗೆಲ್ಲ ಅರ್ಶಿನ ತಿಕ್ಕೊಂಡು ಹೊರಗಡೆ ಎಲ್ಲ ಓಡಾಡೋದ್ರಿಂದ ನೆಗೆಟಿವ್ ಅವ್ರ ಮೈಗೆ ಸೇರೋ ಅಂಥದ್ದು ಜಾಸ್ತಿ ಇರುತ್ತೆ. ಆ ಥರ ಮಾಡೋಕ್ಕೋಗ್ಬೇಡ್ರಿ. ಅದ್ರದ್ದು ಹಿಂದಿನ ಕಾಲದ ಒಂದು ವಾಡಿಕೆನೇ ಇದೆ. ಯಾವುದೇ ಒಂದು ಹೆಣ್ಮಕ್ಳಾಗಿರ್ಬೋದು, ಮೆಚರ್ಡ್ ಆದರೆ ಹೊರಗಡೆ ಹೋಗಬೇಡ, ಅರ್ಶಿನ ಹಚ್ಚಿದೀವಿ ಅರ್ಶಿನದ ಮೈ ಅಂತೀವಿ. ಇಲ್ಲ ಮದುವೆ ಆಗಿರೋರ್ಗಾದ್ರೆ ಅರ್ಶಿನದ ಮೈ ಇನ್ನೂ ಒಂದು ಸ್ವಲ್ಪ ದಿನ, ಒಂದು ತಿಂಗಳು ಎರಡು ತಿಂಗಳು ಹೊರಗಡೆ ಓಡಾಡಬೇಡ್ರಿ ಅಂತೀವಿ. ಏನಕ್ಕಂತೀವಿ ಅಂತ ಅಂದರೆ, ಒಂದು ನೆಗೆಟಿವ್ ಅವ್ರಿಗೆ ಸೇರುತ್ತೆ ಅಂದ್ಬಿಟ್ಟು ಅವ್ರನ್ನ ಮನೆಯಲ್ಲಿ ಇಟ್ಕೊಳ್ಳೋ ಅಂಥದ್ದಾಗಿರುತ್ತೆ. ಈ ಒಂದು ಏನು ನಾನು ಹೇಳ್ತಾ ಬಂದೆ ಅದೆಲ್ಲ ಫಾಲೋ ಮಾಡ್ಕೊಂಡು ಬಂದರೆ ನಮಗೆ ಅನುಕೂಲನೂ ಆಗುತ್ತೆ, ಅನಾನುಕೂಲನೂ ಆಗುತ್ತೆ. ಗುರುವಿನ ಬೃಹಸ್ಪತಿ ಅರಿಶಿಣ. ಅರಿಶಿಣದಲ್ಲಿ ಬಹಳಷ್ಟು ಪ್ರಯೋಜನಗಳಿವೆ, ಅದನ್ನು ಉಪಯೋಗಿಸ್ಕೊಳ್ಳಿ. ಯಾವಾಗಲೂ ಮನೆಯಲ್ಲಿ ಅರಿಶಿನ ಕುಂಕುಮ ಖಾಲಿ ಆಗದಂತೆ ನೋಡಿಕೊಳ್ಳಿ. ಮನೆಯ ಬಾಗಲಿಗೆ ಅರಿಶಿನ ಕುಂಕುಮ ಪ್ರತಿದಿನ ಹಿಡಿ ಹಿಡ್ರಿ. ಮನೆ ಗಂಡಸರು ಹಾಚ್ಕೋಗ್ತಿದಾರಂತೆ ಅಂದರೆ ಅವ್ರಿಗೊಂದು ಅರಿಶಿನದ ತಿಲಕನ ಹಚ್ಚಿ ಹೊರಗಡೆ ಕಳಿಸಿ. ಶುಭ ಸಮಾರಂಭಗಳಿಗೆ ಹೋಗಬೇಕಾದ್ರೆ ನೀವು ಕೂಡ ಅರಿಶಿನವನ್ನು ಹಚ್ಚಿ. ಇದೆಲ್ಲ positive energy. Thank you so much.